ಶ್ರೀರಾಘವಂ ದಶರಥಾತ್ಮಜಮಪ್ರಮೇಯಂ ಸೀತಾಪತಿಂ ರಘುಕುಲಾನ್ಮಯ ದೀಪಂ ಆಜಾನುಬಾಹು ಅರವಿಂದದಳಾಯತಾಕ್ಷಂ ರಾಮಂ ನಿಶಾಚಕರ ವಿನಾಶಕರಂ ನಮಾಮಿ. ಸಿಯರಾಮ್ ಸಿಯರಾಮ್ ರಾಮ್ ರಾಮ್ ಸಿಯರಾಮ್. ಈಗ ರಾಹುವಿನ ಗೋಚಾರ ಕುಂಭರಾಶಿಗೆ ಮೇ 18ರ ನಂತರ, ನಮ್ಮ ಜಗನ್ನಾಥ ಹೋರಾದವರ ಪ್ರಕಾರ ಮೇ 20ನೇ ತಾರೀಕು, ಯಾವುದೇ ಇರಲಿ ಒಂದೆರಡು ದಿವಸ ಮಾತ್ರ. ಈಗ ಮಿಥುನ ಲಗ್ನ ಇಲ್ಲಿ ಹಾಕಿದ್ದೇನೆ. ಗೋಚಾರದ ರಾಹುವನ್ನು ಕಾಣಿಸಿಕೊಂಡಿದ್ದು ಇಲ್ಲಿ ತೋರಿಸಿದ್ದೇನೆ. ಅಂದರೆ ಇಷ್ಟರವರೆಗೆ ಮಿಥುನ ಲಗ್ನದವರಿಗೆ ರಾಹು 10ನೇ ಮನೆಯಲ್ಲೇ ಇದ್ದಿದ್ದ ಕಾರಣ ಆತ ಮೀನರಾಶಿಯಲ್ಲಿ ಇದ್ದ ಕಳೆದ 18 ತಿಂಗಳುಗಳ ಕಾಲ, 1.5 ವರ್ಷ. ಮಿಥುನ ಲಗ್ನವು 10ನೇ ಮನೆ ರಾಹು ಅಂದರೆ ಮೀನದಲ್ಲಿ ಇದ್ದರೆ 10ನೇ ಮನೆ. ಮೀನದಲ್ಲಿ ಯಾವ ಯಾವ ನಕ್ಷತ್ರಗಳು? ಪೂರ್ವಭಾದ್ರ 4ನೇ ಪಾದ, ಉತ್ತರಾಭಾದ್ರದ 4 ಪಾದಗಳು ಹಾಗೂ ರೇವತಿ ನಕ್ಷತ್ರದ 4 ಚರಣಗಳು, ಅಂದರೆ ಒಟ್ಟಿಗೆ 9 ಪಾದಗಳು ಈ ರಾಹುವಿನ ಅವತಾರದಲ್ಲಿ ಮಿಂದು ಬೆಂದು ಕಳೆದು ಹೋದವು. ಈಗ ಎಂಟ್ರಿ ಆಗಿರುವುದು ಪೂರ್ವಭಾದ್ರ ನಕ್ಷತ್ರದ 3ನೇ ಪಾದದಲ್ಲಿ. ಓಕೆ, ಸೊ ಈ ಕುಂಭರಾಶಿಯಲ್ಲಿ ಧನಿಷ್ಠ, ಶತಭಿಷ, ಪೂರ್ವಭಾದ್ರ. ಧನಿಷ್ಠ 4 ಪಾದಗಳು, ಶತಭಿಷ 4 ಪಾದಗಳು ಅಲ್ಲ, ಧನಿಷ್ಠ 2 ಪಾದಗಳು, ಶತಭಿಷ 4 ಪಾದಗಳು, 4 2 6 ಪ್ಲಸ್ ಪೂರ್ವಭಾದ್ರ 3 ಪಾದಗಳು ಇರ್ತವೆ. ಅಂದರೆ ಈ ರಾಹುವಿನ ಸಂಚಾರದ ಫಲಗಳನ್ನು, ಅದು ಮಿಶ್ರ ಫಲವೇ ಆಗಿರಲಿ, ಇಲ್ಲ ಉತ್ತಮ ಫಲವೇ ಆಗಿರಲಿ, ಇಲ್ಲ ನಿಕೃಷ್ಟ ಫಲಗಳೇ ಆಗಿರಲಿ, ಅಂತೂ 18 ತಿಂಗಳ ಕಾಲ ಇವರೆಲ್ಲರೂ ಅನುಭವಿಸಿರುತ್ತಾರೆ. ನನ್ನ ಸ್ವಂತ ಅನುಭವವನ್ನು ಹೇಳುವುದಾದರೆ ರಾಹು ಸಾಕಷ್ಟು ಹೆಸರನ್ನು ಕೊಟ್ಟಿರ್ತಾನೆ. 10ನೇ ಮನೆ ಅಲ್ವಾ, ಸಾಕಷ್ಟು ಹಣವನ್ನು ಕೊಟ್ಟಿರ್ತಾನೆ.
ಕೋಟಿಯ ಗೆರೆಯನ್ನು ಖಂಡಿತ ದಾಟಿಸಿರ್ತಾನೆ. ಜನರಲ್ಲಿ ಕೀರ್ತಿಯನ್ನು ಹೆಚ್ಚಿಸ್ತಾನೆ. ಇವರ ವೃತ್ತಿಯು ಏನೇ ಇರಲಿ, ಅದು ಜ್ಯೋತಿಷ್ಯದ ಪ್ರಚಾರವೇ ಪ್ರಸಾರವೇ ಇರಲಿ, ಇಲ್ಲ ಜ್ಯೋತಿಷ್ಯದ ವಿಚಾರವೇ ಆಗಿರಲಿ, ಇಲ್ಲ ಜ್ಯೋತಿಷ್ಯದಿಂದ ಸಂಪಾದಿಸುವ ಕಸುಬೇ ಆಗಿರಲಿ, ಪರದೇಶದಿಂದಲೂ ಇವರನ್ನು ಸಂಪರ್ಕಿಸದೇ ಇರಲು. ಯಾಕಂದರೆ ಪರದೇಶಿಗಳು ರಾಹುವನ್ನು ನಿರೂಪಿಸ್ತಾರೆ. ರಾಹುವೇ ಪರದೇಶಿಗಳನ್ನು ನಿರೂಪಿಸ್ತಾರೆ. ರಾಹುವೇ ಪರದೇಶಿ ಹಣವನ್ನು ನಿರೂಪಿಸುತ್ತದೆ. ಆಯಿತಾ? ಡಾಲರ್ ಮನಿ ಅಂತ ಹೇಳ್ತೇವೆ ನಾವು. ಒಟ್ಟಾರೆ ರಾಹು ಇವರಿಗೆ ಅದೆಲ್ಲವನ್ನು ಕೊಟ್ಟಿರ್ತಾನೆ. ಈ ಸಮಯದಲ್ಲಿ ಇವರುಗಳು ಖುಷಿ ಖುಷಿಯಾಗಿ ಸಂಪಾದಿಸಿ ಬಹಳಷ್ಟು ಸಂತೋಷವನ್ನು ಪಟ್ಟಿರ್ತಾರೆ. ಅವರ ಸಂಸಾರಿಗರು ಅವರೊಂದಿಗೆ ಹಂಚಿಕೊಂಡಿರ್ತಾರೆ ಅಂದರೆ ತಪ್ಪಾಗೋದು. ಯಾವುದು ಸಂಪಾದನೆ. ಕೆಲವಾರು ಫಾರಿನ್ ಕಸ್ಟಮರ್ಸ್ ಕೂಡ ಇವರೊಂದಿಗೆ ಸಂಪರ್ಕಿಸಿ ಇವರ ವಿದ್ಯೆಯ ಲಾಭವನ್ನು ಪಡೆದಿರ್ತಾರೆ. ಆದರೆ ಈಗ ಅಂದರೆ ಮೇ ತಿಂಗಳ 18ನೇ ತಾರೀಕಿನ ನಂತರ ರಾಹು ಈ ಮಿಥುನ ಲಗ್ನದಲ್ಲಿ ಭಾಗ್ಯದಲ್ಲಿ ಬರ್ತಾನೆ. ಅಂದರೆ ಕೇತು ಪಂಚಮಕ್ಕೆ ಹೋಗಿರ್ತಾನೆಂದು ಅರ್ಥ ಅಲ್ಲ. ಹೇಗೆ? ಈಗ ಕೇತು ರಾಹು 9ನೇ ಮನೆಗೆ ಬಂದರೆ ಕೇತು 3ನೇ ಮನೆಗೆ ಹೋಗ್ತಾನೆ ಮಿಥುನ ಲಗ್ನದವರಿಗೆ ಅಲ್ವಾ? ಅದು ಪಂಚಮ ಅಂತ ಹಾಕಿದ್ದು ತಪ್ಪಾಯಿತು. ಓಕೆ, ನೋಡಿ ಇಲ್ಲಿ ಕೇತು ಇಲ್ಲಿದ್ದಾನೆ ನೋಡಿ. ಮಿಥುನ ಲಗ್ನದವರಿಗೆ 3ನೇ ಮನೆ ಕೇತು. ಓಕೆ, ಹಾಗಾದರೆ ಇವರಿಗೆ ಮಿಥುನ ಲಗ್ನದವರಿಗೆ 9ನೇ ಮನೆ ಅಂದರೆ ಫಾರ್ದೆಸ್ಟ್ ಟ್ರಾವೆಲ್, ಇವರು ಪರದೇಶಕ್ಕೂ ಹೋಗುವಲು ಸಾಧ್ಯತೆ ಉಂಟು. ದೂರ ಪ್ರಯಾಣ. 9ನೇ ಮನೆ ತಂದೆಗೆ, 9ನೇ ಮನೆ ಗುರುವಿಗೆ, 9ನೇ ಮನೆ ಭಾಗ್ಯಕ್ಕೆ, 9ನೇ ಮನೆ ಗುಡ್ ಲಕ್ಕಿಗೆ, ಲಕ್ ಆಯಿತಾ? ತಂದೆ ಇದ್ದರೆ ತಂದೆಗೆ ರೋಗ ರುಜಿನಗಳು ಬರ್ಬೋದು, ರಾಹು ಅಲ್ವಾ. ಗುರು ಇದ್ದರೆ ಗುರುವಿನ ಜೊತೆಗೆ ನಿಷ್ಠುರ ಆಗ್ಬಹುದು. ರಾಹು ಎಲ್ಲವನ್ನೂ ಮಾಡ್ತಾನೆ. Rahu unconventional planet, shadow planet. So ಆದ್ದರಿಂದ ನನ್ನ ಪ್ರಕಾರ ಇವರಿಗೆ ಪರದೇಶದಿಂದ ಹಣ ಹರಿದು ಬರಬಹುದು, ಸಾಧ್ಯತೆ ಇದೆ. ಭಾಗ್ಯ, ಭಾಗ್ಯೋದಯ, ಇವರ ಪಾಲಿಗೆ ಭಾಗ್ಯೋದಯ.
ಆಯಿತಾ? ಈಗ ರಾಹುವಿನ ದೃಷ್ಟಿಯನ್ನು ನೋಡಿದರೆ ರಾಹುವಿನ ಪಂಚಮ ದೃಷ್ಟಿ ಮಿಥುನ ಲಗ್ನದ 5ನೇ ಮನೆ ಮೇಲೆ ಬೀಳುವುದರಿಂದ ಮಕ್ಕಳು ಡಿಜಿಟಲ್ ಮೀಡಿಯಾದವರಾಗಿರ್ತಾರೆ. ರಾಹುವಿನ 9ನೇ ದೃಷ್ಟಿ ಮಿಥುನ ಲಗ್ನದ ಮೇಲೆ ಬೀಳ್ತದೆ. ಆವಾಗ ಏನಾಗ್ತದೆ? ಮೊದಲೇ ಇವರು ವಟ ವಟ ಅಂತ ಮಾತನಾಡುವರು. ಇನ್ನು ರಾಹುವಿನ ದೃಷ್ಟಿ ಬಿದ್ದಲ್ಲಿ ಅರಳು ಹೊಟ್ಟಿದ ಹಾಗೆ ಮಾತು ಕೇಳೋರು ಯಾರೋ ಗೊತ್ತಿಲ್ಲ. ಇವರೊಬ್ಬರು ಹುಚ್ಚರು ಅಂತ ಹೇಳಿದರು ಹೇಳಿ ಯಾರು ಜನಗಳು. ಒಟ್ಟಾರೆ ಮೋರ್ ದ್ಯಾನ್ ರಿಕ್ವೈರ್ಡ್ ಇವರು ಮಾತಾಡ್ತಾರೆ. ರಾಹುವಿನ ನೇರ ದೃಷ್ಟಿ ಕೇತುವಿನ ಮೇಲೆ ಬೀಳ್ತದೆ. ಕೇತು ಮೂರನೇ ಮನೆ ಅಂದರೆ ರಾಹುವಿನ ದೃಷ್ಟಿ ಬೀಳುವುದರಿಂದ ನೆರೆಹೊರೆಯವರ ಜೊತೆಗೆ ಇವರಿಗೆ ಜಗಳವಾಗುತ್ತದೆ, ಕಮ್ಯುನಿಕೇಷನ್ ಮಿಸ್ ಹೊಡಿತದೆ. ಆ್ಯಕ್ಚುಲಿ ಮೂರನೇ ಮನೆ ಕಮ್ಯುನಿಕೇಷನ್ ಮನೆ. ಇವರು ಬರೆದಂಥ ಕಮ್ಯುನಿಕೇಷನ್ ಮಿಸ್ ಆಗುವಂಥ ಸಾಧ್ಯತೆ ಇದೆ. ಆಯಿತಾ? ಇನ್ನು ನಿಮಗೆ ವೃಷಭ ಲಗ್ನದವರ ಬಗ್ಗೆ ಮಾತನಾಡುವುದಾದಲ್ಲಿ ವೃಷಭ ಲಗ್ನದವರಿಗೆ ಮೇ 18ರ ನಂತರ ರಾಹು 10ನೇ ಮನೆಗೆ ಬರ್ತಾನೆ. 10ನೇ ಮನೆ ರಾಹು ನಿಮ್ಮ ನಕ್ಷೆಯನ್ನೇ ಬದಲಿಸ್ತಾನೆ. ಈಗ ತಾನೇ ಹೇಳಿದೆನಲ್ಲ, ಮಿಥುನ ಲಗ್ನದವರಿಗೆ 10ನೇ ಮನೆಯಲ್ಲಿ ಇದ್ದರೆ ಏನೆಲ್ಲ ಆಗ್ತದೆ ಅಂತ. ಹಾಗೆ ವೃಷಭ ಲಗ್ನದವರಿಗೆ 10ನೇ ಮನೆಯಲ್ಲಿದ್ದರೆ ನಿಮ್ಮ ನಕ್ಷೆ ಅಂದರೆ your fate is going to be changed. You may have to work hard, but Rahu gives more money, more name, more fame. ಎಲ್ಲ ಏನು ತೊಂದರೆ. ವೃಷಭ ಲಗ್ನದ ಅಧಿಪತಿಯನ್ನು ಶುಕ್ರನು ಆಳ್ತಾನೆ. ಶುಕ್ರನು ನಿಮಗೆಲ್ಲ ತಿಳಿದಂತೆ ಮೃತ ಸಂಜೀವಿನಿ ವಿದ್ಯೆಯನ್ನು ತಿಳಿದವನು. ರಾಕ್ಷಸ ಗುರುವ ಶುಕ್ರಾಚಾರ್ಯರು ಆಗಿರೋದ್ರಿಂದ ರಾಹುವಿಗೆ ತನ್ನದೇ ಆದ ಒಂದು ಕುಟುಂಬದವರು ಅಂತ ಅನಿಸುತ್ತೆ. ಜ್ಞಾನದಲ್ಲಿ, ಕಲೆಯಲ್ಲಿ, ಮಾತಿನಲ್ಲಿ, ವಾದದಲ್ಲಿ, ಬೇರೆಯವರಿಗೆ ಚಾಲೆಂಜ್ ಹಾಕುವುದರಲ್ಲಿ ಬಹಳ ನಿಸ್ಸೀಮರು. ಈ ರಾಹು ಏನು ಮಾಡ್ತಾನಂದರೆ, ನಮ್ಮಲ್ಲಿ ಒಂದು ಸಲ್ಮಾನ್ ಖಾನಿಂದ ಒಂದು ಕಿಕ್ ಅಂತ ಒಂದು ಮೂವಿ ಬಂದಿದೆ. ಪ್ರತಿಯೊಂದಕ್ಕೂ ಕಿಕ್ ಚಾಯಿ. ಅದೇ ಥರ ರಾಹು ಕಿಕ್ ಕೊಡ್ತಾನೆ. ಕಿಕ್ ಕೊಟ್ಟಾಗ ನೀವು ಎಲ್ಲಿಂದ ಎಲ್ಲಿ ಹೋಗ್ತೀರೋ ಗೊತ್ತಿರೋದಿಲ್ಲ. ಆಯಿತಾ? ಇದು ವೃತ್ತಿಯಲ್ಲಿ ಕಿಕ್ ಕೊಡ್ತಾನೆ, ವೃತ್ತಿಯಲ್ಲಿ ನಿಮಗೆ ಪ್ರಮೋಷನ್ ಕೊಡಿಸ್ತಾನೆ, ವೃತ್ತಿಯಲ್ಲಿ ನಿಮಗೆ ಹೆಚ್ಚಿನ ಸಂಬಳ ಕೊಡಿಸ್ತಾನೆ. ಆದರೆ ನಿಮ್ಮ ಕ್ರಿಯೇಟಿವಿಟಿ ಎದ್ವಾತದ್ವ, ಈ ಬೇರೆಯವರಿಗೆ ಅರ್ಥ ಆಗುವುದಿಲ್ಲ. ಆಗಿನ ಕ್ರಿಯೇಟಿವಿಟಿ, ಒಳ್ಳೆ ರೀತಿಯಲ್ಲಿ ಹೆಸರು, ಒಳ್ಳೆಯ ಕೀರ್ತಿ. ಸೈಡ್ ಬೈ ಸೈಡ್ ಸುಳ್ಳು ಹೇಳ್ತೀರಿ, ಮೋಸ ಮಾಡ್ತೀರಿ, ಅಥವಾ ದಗ ವಂಚನೆ, ಇದೆಲ್ಲ ರಾಹುವಿನ ಗುಣಗಳು. ಒಂದು ಸರಿ ಇದ್ದರೆ ಇನ್ನೊಂದು ಸರಿ ಇರುವುದಿಲ್ಲ.
ಓಕೆ, ಸೊ ವೃತ್ತಿಯಲ್ಲಿ ಏನಾಗ್ತದೆ ಅಂದರೆ ಇವರು ಬಿಟ್ಟರೆ ಬೇರೆ ಯಾರೂ ಇಲ್ಲ ಅನ್ನೋ ಥರದಲ್ಲಿ 18 ತಿಂಗಳು ಕಳೆದು ಹೋಗೋದೇ ಗೊತ್ತಾಗೋದಿಲ್ಲ ಇವರಿಗೆ. ಸೊ ವೃಷಭ ಲಗ್ನದವರಿಗೆ ಭಾಳ ಒಳ್ಳೆಯದು, ಆಯಿತಾ? ಇಷ್ಟನ್ನು ಹೇಳಿ ನಾನು ಇದನ್ನು ಇಲ್ಲಿಗೆ ಮುಗಿಸ್ತೇನೆ. ದಯವಿಟ್ಟು ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಜೈ ಹಿಂದ್, ಜೈ ಕರ್ನಾಟಕ. ಈಗ ರಾಹುಗೆ ಒಂದು ವೇಳೆ ನೀವು ಮೂಡ್ಸ್ ಮಾಡೋದಾದ್ರೆ ಏನು ಮಾಡ್ತೀರಾ? ಒಂದು ಶನಿವಾರ ಒಂದು ತೆಂಗಿನಕಾಯಿ ತೆಗೆದುಕೊಂಡು ಎರಡು ಕಣ್ಣುಗಳನ್ನು ತೆಗೆದು ಅದರಿಂದ ನೀರು ಹೊರಗಾಕಿ ಅದಕ್ಕೆ ಕರಿಸಾಸಿವೆ ತುಂಬಿ ಟೇಪ್ ಹಚ್ಚಿ ಮುಂದಿನಿಂದ ಹಿಂದಕ್ಕೆ ತಲೆ ಮೇಲಿಂದ ನದಿಗೆ ಬಿಸಾಕಿ ಬರಬೇಕು, ಹರಿಯುವ ನದಿಗೆ. ಆಮೇಲೆ ಅದೇ ನದಿಯಲ್ಲಿ ಕಾಲು ತೊಳಿಬೇಡಿ, ವಾಪಸ್ ಹಿಂದೆ ತಿರುಗಿ ನೋಡಬಾರ್ದು, ವಾಪಸ್ ಮನೆಗೆ ಬಂದು ಕಾಲು ತೊಳ್ಕೊಳ್ಬೇಕು. ಇನ್ನು ರಾವಿಗೆ ಗಾರ್ಲಿಕ್, ರಾವಿಗೆ ಬೆಳ್ಳುಳ್ಳಿಯನ್ನು ದಾನ ಮಾಡಿ, ಬೆಳ್ಳುಳ್ಳಿಯನ್ನು ತಿನ್ನಿ, ಒಳ್ಳೆಯದಾಗ್ತದೆ. ಕಕ್ಕಸ್ ಕ್ಲೀನ್ ಮಾಡಿ, ನಿಮ್ಮ ಕಕ್ಕಸನ್ನು ನೀವೇ ಕ್ಲೀನ್ ಮಾಡಿದರೆ ರಾಹು ನಿಮಗೆ ಒಳ್ಳೇದು ಮಾಡ್ತಾನೆ. ಒಟ್ಟಾರೆ ಮೇಲೆ ರಾಹು ನೀಟ್ ಆ್ಯಂಡ್ ಕ್ಲೀನ್ ಇದ್ದವರಿಗೆ ಸಪೋರ್ಟ್ ಮಾಡ್ತಾ ಇರ್ತಾನೆ. ಓಕೆ, ಇದಿಷ್ಟು ನನ್ನ ವಿಶ್ಲೇಷಣೆ. Thank you very much. God bless you.